ನಾಗಮಂಗಲದಲ್ಲಿ ಬಂದೂಕಿನ ಸದ್ದಿನ ಬಳಿಕ ನಾಡ ಬಾಂಬ್ನ ಸದ್ದು ಕೇಳಿಸಿದೆ. ಸ್ವಚ್ಛತಾ ಕಾರ್ಯದ ವೇಳೆ ನಾಡ ಬಾಂಬ್ ಸ್ಫೋಟಗೊಂಡಿದೆ. ಇಬ್ಬರು ವಿದ್ಯಾರ್ಥಿಗಳಿಗೆ ಗಾಯವಾಗಿದ್ದು, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಅವರು ಪಾರಾಗಿದ್ದಾರೆ.
ತಾಲೂಕು ಬಿಂಡಿಗನವಿಲೆ ಹೋಬಳಿ ಕಮದಳ್ಳಿ ಗ್ರಾಮ. ಇದು ಸ್ವಚ್ಛತೆ ಮಾಡ್ಬೇಕಾದ್ರೆ ಸ್ಕೂಲ್ ಮಕ್ಕಳು ಬೆಳಿಗ್ಗೆ ಬಂದಿದ್ದು ತರಗುಡಿಸ್ಬೇಕಾದ್ರೆ ಯಾವುದೋ ಕೈ ಬಾಂಬೇನೋ ಯಾತ್ಕೋ ಇಟ್ಟಿದ್ದು, ಅದು ಕೈ ಸ್ಪಾಟ್ ಆಗಿ ಕೈಗೆ ಸ್ವಲ್ಪ ಮುಖಕ್ಕೆ ಏಟಾಗೈತೆ.
ಈಗ ಎಷ್ಟು ಜನಕ್ಕೆ ಏಟಾಗೈತೆ?
ಇಬ್ಬರಿಗೆ ಏಟಾಗಿದೆ, ಒಬ್ರು ಮುಖಕ್ಕೆ ಏಟಾಗಿದೆ, ಒಬ್ರಿಗೆ ಕೈಗೆ ಏಟಾಗಿದೆ.
ಹುಡುಗರೆಲ್ಲ ಯಾರು ಗೌಡ್ರೆ?
ಹುಡುಗರು ಅವರು ಸ್ಕೂಲ್ ಮಕ್ಕಳು.
ಯಾವ ಸ್ಕೂಲು?
ಇಲ್ಲೇ ಯಾವ ಸ್ಕೂಲು ಅಂದರೆ ಇದು ನಮ್ಮ ಕಮದಳ್ಳಿ
ಜೈನ್
ಗುರುಕುಲ ಜೈನ ಮಠ, ಜೈನ ಸ್ಕೂಲ್ದಲ್ಲಿ ಓದ್ತಾ ಇರೋದು ಅವರು.
ಅವರು ಓದ್ತಾ ಇರೋದು ಯಾವ ಸ್ಕೂಲಲ್ಲಿ?
ಆ ಮಾದಿಹಳ್ಳಿ ಸ್ಕೂಲಲ್ಲಿ, ಅವ್ರದ್ದೇ ಸ್ವಾಮೀಜಿ ಸ್ಕೂಲ್ ಅದು.
ಹಾಂ.
ನಾಗಮಂಗಲ ತಾಲೂಕಿನ ಕಂಬದಹಳ್ಳಿ ಬಳಿಯ ಆಂಜನೇಯ ಬೆಟ್ಟದಲ್ಲಿ ಘಟನೆ ನಡೆದಿದೆ. ಹರಿಹಂತ್ ಪಾಟೀಲ್ ಹಾಗೂ ಪಾರ್ಥ ಸ್ಫೋಟದಲ್ಲಿ ಗಾಯಗೊಂಡ ವಿದ್ಯಾರ್ಥಿಗಳಾಗಿದ್ದಾರೆ. ಕಂಬದಹಳ್ಳಿಯ ಜೈನ ಬಸದಿಯ ಮಾರುತಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳು ಆಂಜನೇಯ ಬೆಟ್ಟದ ದೇವಸ್ಥಾನದ ಸುತ್ತ ಸ್ವಚ್ಛತಾ ಕಾರ್ಯಕ್ಕೆ ತೆರಳಿದ್ದ ವಿದ್ಯಾರ್ಥಿಗಳು ಈ ವೇಳೆ ಬೆಟ್ಟದ ಮೇಲೆ ಕಸದ ರಾಶಿಗೆ ಕೈ ಹಾಕುತ್ತಿದ್ದ ಸಂದರ್ಭದಲ್ಲಿ ಬಾಂಬ್ ಸ್ಫೋಟಗೊಂಡಿದೆ. ಸ್ಫೋಟದ ತೀವ್ರತೆಗೆ ಅಂಗೈ ಛಿದ್ರವಾಗಿದೆ. ಮತ್ತೊಬ್ಬ ವಿದ್ಯಾರ್ಥಿಯ ಮುಖದ ಭಾಗಕ್ಕೆ ಗಾಯವಾಗಿದೆ. ಕಾಡು ಹಂದಿ ಬೇಟೆಗೆ ನಾಡಬಾಂಬ್ ಇಟ್ಟಿರುವ ಬಗ್ಗೆ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಕಿಡಿಗೇಡಿಗಳ ಕೆಲಸದಿಂದ ಅಮಾಯಕ ವಿದ್ಯಾರ್ಥಿಗಳಿಗೆ ಗಾಯವಾಗಿದೆ. ಗಾಯಗೊಂಡ ವಿದ್ಯಾರ್ಥಿಗಳಿಗೆ ಬೆಳ್ಳೂರಿನ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಬಿಂಡಿಗನವಿಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಪದೇ ಪದೇ ನಾಗಮಂಗಲ ತಾಲೂಕಿನಲ್ಲಿ ಮದ್ದುಗುಂಡಿನ ಸದ್ದು ನಿರಂತರವಾಗಿ ನಡೆಯುತ್ತಿದೆ. ಜನಸಾಮಾನ್ಯರ ಕೈಗೆ ಮದ್ದುಗುಂಡುಗಳು ಆಟಿಕೆ ಸಾಮಾನ್ಯದಂತೆ ದೊರೆಯುತ್ತಿದೆ. ಕೆಲವು ತಿಂಗಳುಗಳ ಹಿಂದೆ ಬಸವೇಶ್ವರ ನಗರದ ವ್ಯಕ್ತಿ ಓರ್ವ ಕಾಳೇನಹಳ್ಳಿ ಗ್ರಾಮದಲ್ಲಿ ಪ್ರೇಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿಲೀಟಿಂಗ್ ಕಡ್ಡಿಗಳನ್ನು ಸೊಂಟಕ್ಕೆ ಕಟ್ಟಿಕೊಂಡು ಸ್ಫೋಟಿಸಿಕೊಂಡಿದ್ದ. ಕಳೆದ ವಾರವಷ್ಟೇ ಒಂದೇ ಮಾದಳ್ಳಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕ ಬಂದೂಕಿನಿಂದ ಪುಟ್ಟ ಮಗುವಿಗೆ ಗುಂಡು ಹಾರಿಸಿದ್ದ. ಇದೀಗ ಬೆಟ್ಟದ ತಪ್ಪಲಿನಲ್ಲಿ ಕಿಡಿಗೇಡಿಗಳು ಕಾಡಹಂದಿ ಬೇಟೆಗಾಗಿ ಇಟ್ಟಿದ್ದ ನಾಡಬಾಂಬು ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಕೈಗೆ ಸಿಕ್ಕಿ ಸ್ಫೋಟಗೊಂಡಿದೆ.
ಅನಂತ್ ಕುಮಾರ್ ಅಂತ. ಇಲ್ಲಿ ನಮ್ಮದು ಆಂಜನೇಯ ಕಮದಳ್ಳಿಲಿ ಆಂಜನೇಯ ಸ್ವಾಮಿ ಬೆಟ್ಟ ಇದೆ. ಅದು ತುಂಬ ಐತಿಹಾಸಿಕವಾಗಿ ಮತ್ತು ಪುರಾಣ ಪ್ರಸಿದ್ಧ, ತುಂಬ ಪ್ರಸಿದ್ಧಿಯಿಂದ ಪಡೆದ ದೇವಸ್ಥಾನ. ಇಲ್ಲಿ ಬೆಳಗಿನ ಜಾವ ಸ್ಕೂಲ್ ಮಕ್ಕಳುಗಳು ಸ್ವಲ್ಪ ತರಗುಡಿಸ್ಲಿಕ್ಕೆ ಅಂತ ಕ್ಲೀನ್ ಮಾಡೋಕ್ಕೆ ಬಂದಿದ್ದರು. ಅಂಥ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಪ್ರಾಣಿಗಳಿಗಿಡೋಕ್ಕೆ ಮದ್ದು ಇರ್ಬೋದು ಅಥವಾ ಏನೋ ಆಯ್ತಾ ಇಟ್ಟು ದಾರಿಲೇ ಇಟ್ಟಿದ್ದಾಗ ಹುಡುಗರು ಕಾಣದೆ ಅಂದ್ಬಿಟ್ಟು ಸ್ವಲ್ಪ ಹುಡುಗರಿಗೆ ಕೈಗೆ ಏಟಾಗೈತೆ. ಅದು ಇವತ್ತು ಚಿಕ್ಕದಾಗಿರ್ಬೋದು, ಮುಂದೆ ಯಾವುದಾದ್ರು ಈ ಥರದ್ದು ದೊಡ್ಡದು ಅವಘಡ,
ಹೊರಗಡೆಯಿಂದ ಬರ್ತಾರೆ, ದೇಶಾದ್ಯಂತ ಬರ್ತಾರೆ, ಮುಂಬೈ, ಡೆಲ್ಲಿ, ದೆಹಲಿ ಎಲ್ಲ ಕಡೆಯಿಂದ ಪ್ರತಿಯೊಂದು ಕಮದಳ್ಳಿ ಅಂತ ಕ್ಷೇತ್ರದ ದೇವಸ್ಥಾನ ಇದೆ.
ಇಂಥ ದೊಡ್ಡ ಅವಘಡ.
ಪ್ರಸಿದ್ಧವಾದ ಕಂಬದಳ್ಳಿ ಪಂಚಕೂಟ ಬಸ್ತಿ ಇದೆ. ಎಲ್ಲ ಕಡೆ ಆಂಜನೇಯ ಬೆಟ್ಟ ಇದೆ. ಕಮದಳ್ಳಿ ಇದು ಪ್ರಸಿದ್ಧವಾದ ಬಸ್ತಿ ಇದೆ. ಎಲ್ಲ ಕಡೆಗೆ ಜನ ಬರ್ತಾರೆ. ಹಂಗಾಗಿ ನೀವು ಕ್ರಮ ಕೈಗೊಳ್ಳಲೇಬೇಕು ಆದಷ್ಟು. ಯಾಕೆ ಅಂದರೆ ಇಲ್ಲಿ ಎಲ್ಲಿಂದೆಲ್ಲ ಬರ್ತಾರೆ, ಮಕ್ಕಳು ಬರ್ತಾರೆ, ಹೆಂಗಸರು ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ. ಈಗ ಸಣ್ಣ ಮಕ್ಳಿಗೆ ಏನೋ ಚಿಕ್ಕ ಮಕ್ಕಳು ಆಟ ಆಡ್ಬೇಕಾದ್ರೆ ಅವ್ರ ಮುಖಕ್ಕೆ ಆಯಿತು, ಮಗುಗೆ ಏನಾಯಿತು, ಆಗ ಯಾರು ಕಾರಣ ಆಯ್ತಾರೆ? ಯಾರನ್ನ ಕೇಳೋಣ ನಾವು? ಚಿಕ್ಕ ಮಗು ಆಗ ದೊಡ್ಡವ್ರೇನೋ ಮುಟ್ಟಿದ್ಕೊ ಪರವಾಗಿಲ್ಲ, ಚಿಕ್ಕ ಆಟ ಮಕ್ಳು ಇಟ್ಕೊಂಡು ಯಾರು ಕೇಳ್ತಾರೆ? ಯಾರು ಹೊಣೆ ಅದಕ್ಕೆ? ಹಾಂ, ನೀವೇ ಹೊಣೆ ಆಗಬೇಕು. ಅದಕ್ಕೋಸ್ಕರ ಆದಷ್ಟು ಬೇಗ ಇದ್ದ ಕ್ರಮ ಕೈಗೊಳ್ಳಲೇಬೇಕು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.